ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗದ್ದೆಪ್ಪ ಎಸ್ ಚಿತ್ರನಾಳ್, ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕೈರವಾಡಗಿ. Gaddeppa history sir ಎಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಈ ಗದ್ದೆಪ್ಪ ಹಿಸ್ಟ್ರಿ ಸರ್ ಎಂಬ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗುವ ಮೂಲಕ ಈ ಒಂದು ತರಗತಿಯನ್ನು, ಹೊಸ ಹೊಸ ತರಗತಿಯನ್ನು ನೀಡುವುದಕ್ಕೆ ಸಹಕರಿಸಬೇಕಂತ ಕೇಳಿಕೊಳ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗುವ ಮುಖಾಂತರ ನಿಮ್ಮ ಬೆಂಬಲವನ್ನು ನಮ್ಮ ಒಂದು ಚಾನಲ್ಗೆ ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತೀನಿ. ಯಾಕಂದರೆ ಉತ್ತಮವಾದಂಥ ತರಗತಿಯನ್ನು ನೀಡಬೇಕಂತ ನಮ್ಮ ತಂಡ ನಿರ್ಧಾರ ಮಾಡಿದೆ ಈ ರಜೆ ದಿನಗಳಲ್ಲಿ. ಹಾಗಾಗಿ ಈ ಒಂದು ಗದ್ದೆಪ್ಪ ಹಿಸ್ಟ್ರಿ ಸರ್ ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗುವ ಮೂಲಕ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ಬೇಕಂತ ಕೇಳಿಕೊಳ್ತೀನಿ. ಸೊ ನಾನು ತರಗತಿಗೆ ಹೋಗ್ತೀನಿ. ತರಗತಿ ಹೋಗೋದಕ್ಕಿಂತ ಮುಂಚೆ ಒಂದು ಹಾಡು ನೆನಪಿಗೆ ಬರ್ತದೆ. ಕನ್ನಡ ನಾಡು ಎಂದು ಮರೆಯದ ಕರ್ನಾಟಕ ರತ್ನವೋ ನೀನಾಗು, ಕನ್ನಡ ನಾಡು ಎಂದು ಮರೆಯದ ಕರ್ನಾಟಕ ರತ್ನವು ನೀನಾಗು. ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಗುಮುಖದ ಸರದಾರ, ನಗುಮುಖದ ಒಡೆಯ ಪುನೀತ್ ರಾಜ್ಕುಮಾರರ ಐವತ್ತನೇ ಹುಟ್ಟುಹಬ್ಬ. ಹಾಗಾಗಿ ಯಾರೆಲ್ಲ ವೀಕ್ಷಣೆ ಮಾಡ್ತಾರೆ ಎಲ್ಲರಿಗೂ ಕೂಡ ಈ ಕರ್ನಾಟಕದ ಕಲಾ ಸಾಮ್ರಾಟ ನಗುಮುಖದ ಒಡೆಯ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ನೇರವಾಗಿ ವಿಷಯ ವಸ್ತುಕ್ಕೆ ಹೋಗ್ತಿದ್ದೀನಿ. ನಾನು ಆವಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆ samajashastra ಒಂದು ಮತ್ತು ಎರಡನ್ನು ಬಿಡಿಸಿದ್ದೀನಿ. ಈಗ ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಈ ಮೂರೂ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೀವು ಸರಿಯಾಗಿ ವೀಕ್ಷಣೆ ಮಾಡಬೇಕು. ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ವೀಕ್ಷಣೆ ಮಾಡಿದರೆ ನೀವು ಪಾಸಿಂಗ್ ಪ್ಯಾಕೇಜ್ ಏನಿದೆ, ಇದು ಪಾಸಿಂಗ್ ಏನಿದೆ ಕನಿಷ್ಠ ಅಂದರೆ ಐದು ಅಂಕ ಹತ್ತು ಅಂಕ ನೋಡ್ಕೊಂಡ್ರೆ ಸರಿ ಸುಮಾರು ಐವತ್ತಕ್ಕೂ ಹೆಚ್ಚು ಅಂಕಗಳು ಈ ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತವೆ. ಆದರೆ ಪಾಸಿಂಗ್ ಪ್ಯಾಕೇಜ್ ಒಂದು ಅಂಕ ಎರಡು ಅಂಕ ಹೊಂದಿಸಿ ಬರೀರಿ, ಬಿಟ್ಟ ಸ್ಥಳ, ಬಹು ಆಯ್ಕೆ, ಇದರಲ್ಲಿ ನೋಡ್ಕೊಂಡ್ರೆ passing package twenty four marks ಖಂಡಿತ ಬಂದೇ ಬರುತ್ತೆ. ನೇರವಾಗಿ ವಿಷಯಕ್ಕೆ ಹೋಗ್ಬಿಡೋಣ. ಓಕೆ, ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ ಅನ್ನುವಂಥ ಪ್ರಶ್ನೆ ಇದೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅನ್ನುವಂಥ ಪ್ರಶ್ನೆ. ಸೊ ಅದು ಆಯ್ಕೆ, ಇದು ಆಯ್ಕೆ ಇದೆ. ಸೊ ಒಂದನೇ ಪ್ರಶ್ನೆಗೆ ದ್ರಾವಿಡ ಭಾಷೆಯ ವರ್ಗಕ್ಕೆ ಸೇರಿದ ಭಾಷೆ ಅಂತಿದೆ. ದ್ರಾವಿಡ ಭಾಷೆ ವರ್ಗಕ್ಕೆ ಸೇರಿದ ಭಾಷೆ ಅಂತಿದೆ. ಹಿಂದಿ, ಮಣಿಪುರಿ, ಕನ್ನಡ, ಬೋಡೋ ಅಂತಿದೆ. ನಿಮಗೆಲ್ಲ ಗೊತ್ತಿರಬೇಕು, ದ್ರಾವಿಡ ಭಾಷೆ ಅಂದರೆ ದಕ್ಷಿಣದ ಒಂದು ನಾಲ್ಕು ರಾ ರಾಜ್ಯಗಳಿಂದ ದ್ರಾವಿಡ ನಾಡು ಅಂತ ಕರಿತೀವಿ. ಅದು ಕರ್ನಾಟಕ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಮಾತನಾಡ್ತಕ್ಕಂಥ ಭಾಷೆಯನ್ನು ನಾವು ದ್ರಾವಿಡ ಭಾಷೆ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಉತ್ತರ ಕನ್ನಡ. ಕನ್ನಡವನ್ನು ದ್ರಾವಿಡ ಭಾಷೆಯ ವರ್ಗಕ್ಕೆ ಸೇರಿರ್ತಕ್ಕಂಥ ಭಾಷೆ ಅಂತ ಕರಿತೀವಿ. ಇದರ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ ಇವನು ಕೂಡ ದ್ರಾವಿಡ ಭಾಷೆ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಕನ್ನಡ ನೋಡ್ತೀವಿ. ನೆಪ ಎಂದರೆ ಅಂತಿದೆ, ಅಂದರೆ ಅದರ ಒಂದು ವಿಸ್ತೃತ ರೂಪವನ್ನು ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ನಾವು ನೇರವಾಗಿ ಉತ್ತರ ಕೊಡೋಣ. ನೆಪ ಎಂದರೆ ನಾರ್ತ್ ಈಸ್ಟ್ ಫ್ರಂಟಿಯರ್ ಏಜೆನ್ಸಿ.
North East Frontier Agency ಸರಿಯಾದಂಥ ಉತ್ತರ. ಇದು ಜವಾಹರ್ಲಾಲ್ ನೆಹರು ಅವರು ಒಂದು ಕನಸಿನ ಕೂಸಾಗಿತ್ತು ಅಂತ ನೋಡ್ತೀವಿ. ನಾರ್ತ್ ಈಸ್ಟ್ ಫ್ರಂಟಿಯರ್ ಏಜೆನ್ಸಿ ಅನ್ನುವಂಥದ್ದು ಅಂದರೆ ಈಶಾನ್ಯ ರಾಜ್ಯಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಅಂತ ನೋಡ್ತೀವಿ. ನೆಕ್ಸ್ಟ್ ಮೂರನೇ ಬಹು ಆಯ್ಕೆಗೆ ಹೋಗ್ಬಿಡೋಣ. ಭೂಮಿಯ ಹಕ್ಕಿಗಾಗಿ ಸ್ವತಂತ್ರ ನಂತರ ನಡೆದ ಮೊದಲ ಹೋರಾಟ. ಭೂಮಿಯ ಹಕ್ಕಿಗಾಗಿ ಸ್ವತಂತ್ರ ನಂತರ ನಡೆದ ಮೊದಲ ಹೋರಾಟ ನೀರಾ ಚಳವಳಿ, ಮಲಪ್ರಭಾ ಹೋರಾಟ, ರೈತ ಹೋರಾಟ, ಕಾಗೋಡು ಸತ್ಯಾಗ್ರಹ ಅಂತಿದೆ. ಸರಿಯಾದಂಥ ಉತ್ತರ ಡಿ, ಕಾಗೋಡು ಸತ್ಯಾಗ್ರಹ. ಕಾಗೋಡು ಸತ್ಯಾಗ್ರಹ ಭೂಮಿ ಹಕ್ಕಿಗಾಗಿ ಭೂಮಿಯ ಹಕ್ಕಿಗಾಗಿ ಸ್ವತಂತ್ರ ನಂತರ ನಡೆದ ಮೊದಲ ಹೋರಾಟ ಅಂತ ನೋಡ್ತೀವಿ. ನಾಲ್ಕನೇ ಪ್ರಶ್ನೆಗೆ ಬಂದ್ಬಿಡೋಣ. Social change in modern social change in modern India ಗ್ರಂಥದ ಕರ್ತೃ ಅಥವಾ ಬರೆದವ್ರು ಯಾರು ಅನ್ನುವಂಥ ಪ್ರಶ್ನೆ ಇದೆ. ಇಲ್ಲಿ ಜಿ ಎಸ್ ಗುರ್ರೆ ಅಂತಿದೆ, ಎ ಆರ್ ದೇಸಾಯಿ ಅಂತಿದೆ, ಎಂ ಎನ್ ಶ್ರೀನಿವಾಸ್ ಅಂತ, ಈರಾವತಿ ಕರ್ವೆ ಅಂತಿದೆ. ನೇರವಾದಂಥ ಉತ್ತರ ಸಿ, ಎಂ ಎನ್ ಶ್ರೀನಿವಾಸ್ ಅವರು Social Change in Modern India ಅನ್ನುವಂಥ ಗ್ರಂಥವನ್ನು ರಚನೆ ಮಾಡ್ತಾರ ಅಂತ ನೋಡ್ತೀವಿ. ನೆಕ್ಸ್ಟು ಐದನದ್ದು ಸ್ವಲ್ಪ ಇದು ಕಷ್ಟಕರವಾಗಿರ್ತಕ್ಕಂಥದ್ದು, ಆರ್ಟ್ ಕ್ವಶನ್ ಅಂತ ಕರಿತೀವಿ, ಹೈಯರ್ ಆರ್ಡರ್ ಥಿಂಕಿಂಗ್ ಪ್ರಶ್ನೆ. ಸರಿಯಾದ ಹೇಳಿಕೆಯನ್ನು ಆಯ್ಕೆ ಮಾಡಿ. ಪಂಚಾಯತ್ ರಾಜ್ ವ್ಯವಸ್ಥೆ ಎಂದರೆ ಏನಪ್ಪ ಹಂಗಂದ್ರೆ ಅಂತ. ಸೊ ಅಧಿಕಾರವನ್ನು ಬಳಸುವುದು, ರಾಜಕೀಯ ಕ್ರಿಯಾಶೀಲತೆ ಮಾತ್ರ ಹೊಂದಿರುವುದು, ಅಧಿಕಾರದ ವಿಕೇಂದ್ರೀಕರಣ ಮತ್ತು ರಾಜಕೀಯ ಕ್ರಿಯಾಶೀಲತೆ, ಅಧಿಕಾರ ಮತ್ತು ಕ್ರಿಯಾಶೀಲತೆ. ಈ ಮೇಲಿನ ಹೇಳಿಕೆಗಳು ಯಾವ್ದು ಸರಿಯಾಗ್ಯಾವ? ಒಂದೇದು ಸರಿಯಾಗಿದೆನಾ, ಎರಡು ಮಾತ್ರ ಸರಿಯಾಗಿದೆನಾ, ಮೂರು ಮಾತ್ರ ಸರಿಯಾಗಿದೆನಾ, ನಾಲ್ಕು ಮಾತ್ರ ಸರಿಯಾಗಿದೆನಾ? ಇಲ್ಲಿ ಸರಿಯಾದಂಥ ಉತ್ತರ ಮೂರು ಮಾತ್ರ ಸರಿಯಾಗಿದೆ. ಸರಿಯಾದ ಹೇಳಿಕೆ ಅಂತ ಬರೀಬೇಕು ಅಂದ್ರೆ ಯಾವುದು ಮೂರನೇ ಅಂತಂದ್ರೆ ಇಲ್ಲಿದೆಯಲ್ಲ, ಅಧಿಕಾರದ ವಿಕೇಂದ್ರೀಕರಣ ಮತ್ತು ರಾಜಕೀಯ ವಿಕೇಂದ್ರೀಕರಣ. ಪಂಚಾಯತ್ ರಾಜ್ ವ್ಯವಸ್ಥೆ ಅಂದರೆ ಅಧಿಕಾರದ ವಿಕೇಂದ್ರೀಕರಣ ಮತ್ತು ರಾಜಕೀಯ ರಾಜಕೀಯ ಕ್ರಿಯಾಶೀಲತೆ ರಾಜಕೀಯ ಕ್ರಿಯಾಶೀಲತೆ ಅನ್ನುವಂಥದ್ದು. ನೆಕ್ಸ್ಟು ಬಿಟ್ಟ ಸ್ಥಳಕ್ಕೆ ಹೋಗ್ಬಿಡೋಣ. ಇಲ್ಲಿ ಕೂಡ ಐದು ಪ್ರಶ್ನೆಗಳು ಇರ್ತಾವೆ, ಒಂದಕ್ಕೊಂದು ಅಂಕ ಅಂತ ನೋಡ್ತೀವಿ. ಕೆನೆಪದರ ಪರಿಕಲ್ಪನೆಯನ್ನು ಮೊದಲು ಬಳಸಿದವರು ಅಂತಿದೆ. ಕೆನೆಪದರ ಪರಿಕಲ್ಪನೆ ಮೊದಲು ಬಳಸಿದವರು ಅಂತಿದೆ. ಇಲ್ಲಿ ಇದೆ ಸಂತಾನಂ ಆಯೋಗ ಅಂತಿದೆ. ಸಂತಾನಂ ಆಯೋಗ ಮೊದಲು ಬಳಸಿದವರು ಇಲ್ಲಿ ಬರಬೇಕಾಗುತ್ತೆ, ನೀವು ಸಂತಾನಂ ಆಯೋಗ ಅಂತ ಬರಬೇಕಾಗುತ್ತೆ. ಸೊ ಇಲ್ಲಿ ಒಂದಕ್ಕೆ ಬಿಟ್ಟ ಸ್ಥಳಕ್ಕೆ ಉತ್ತರ ಸಿಕ್ತು. ಏಕತೆ ಎಂದರೇನು? ನಾವು ಎಂಬ ಭಾವನೆ ಏನಿದೆ ನೋಡಿ, ನಾವು ಎಂಬ ಭಾವನೆ, ಇದನ್ನು ನಾವು ಏಕತೆ ಅಂತ ಕರಿತೀವಿ. ನಾವು ಎಂಬ ಭಾವನೆ ಇಲ್ಲಿ ಬರಬೇಕಾಗುತ್ತೆ. ನಾವು ಎಂಬ ಭಾವನೆ ಇದು ನಾವು ಏಕತೆ ಅಂದರೆ ನಾವು ಎಂಬ ಭಾವನೆ ಅಂದರೆ ನಾವೆಲ್ಲರೂ ಒಂದೇ ಅಂತ. ಭಾರತೀಯ ಗ್ರಾಮಗಳ ಪುಟ್ಟ ಗಣರಾಜ್ಯಗಳು ಎಂದವರು ಡ್ಯಾಸ್. ಭಾರತೀಯ ಗಣ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳು ಎಂದರು ಯಾರಪ್ಪ ಅವರು ಅಂದವರು ಅಂತಂದರೆ ಚಾರ್ಲ್ಸ್ ಮೆಟ್ಕಾಫ್. ಚಾರ್ಲ್ಸ್ ಮೆಟ್ಕಾಫ್ ಅವರು ಭಾರತೀಯ ಗ್ರಾಮಗಳನ್ನ ಪುಟ್ಟ ಗಣರಾಜ್ಯ ಅಂತ ಕರಿತಾರ.
ಇಲ್ಲಿ ಇಲ್ಲಿ ಬರಬೇಕಾಗುತ್ತೆ ನೀವು. ನೆಕ್ಸ್ಟು ಒಂಬತ್ತನೇದು ಮ್ಯಾಕ್ ಡೊನಾಲ್ಡೀಕರಣದ ತತ್ವ. ಮ್ಯಾಕ್ ಡೊನಾಲ್ಡೀಕರಣದ ತತ್ವ ಡ್ಯಾಸ್ ಅಂತಿದೆ. ಇಲ್ಲಿದೆ ನೋಡಿ, ದಕ್ಷತೆ. ದಕ್ಷತೆ ಮ್ಯಾಕ್ ಡೊನಾಲ್ಡೀಕರಣದ ತತ್ವ ಅಂತ ನೋಡ್ತೇವೆ. ನೆಕ್ಸ್ಟ್ ಹತ್ತನೇದು ಶೂನ್ಯ ಅವಿಭಕ್ತ ಕುಟುಂಬವನ್ನು ವರ್ಗೀಕರಿಸಿದವರು ಡ್ಯಾಸ್ ಅಂತಿದೆ. ಯಾರಪ್ಪ ಅಂದರೆ ಅವರೇ I P Desai. ಎಂಥ ದೇಸಾಯಿ? I P Desai ಅವರು ಶೂನ್ಯ ಅವಿಭಕ್ತ ಕುಟುಂಬವನ್ನು ವರ್ಗೀಕರಿಸಿದರು ಅಂತ ನೋಡ್ತೀವಿ. ಸರಿ ಸುಮಾರು ಹತ್ತು ಅಂಕಗಳನ್ನು ನೋಡಿದೀವಿ ನಾವು. ಇವಾಗ ಹೊಂದಿಸಿ ಬರೆಯರಿಗೆ ಹೋಗ್ಬಿಡೋಣ. ಸೊ ಇಲ್ಲಿ ಒಂದು ಕಡೆ ಎ ಸೆಕ್ಷನ್ ಬಿ ಸೆಕ್ಷನ್ ಅಂತ ಕೊಟ್ಟಿದ್ದಾರೆ. ಮೂಕನಾಯಕ, ಡೆಮೋಸ್, ಭಾರತದಲ್ಲಿ ಸಾಮಾಜಿಕ ಚಳವಳಿ, ದೊರಾಯಿ, ಪಾಶ್ಚಾತ್ಯೀಕರಣ. ಇದಕ್ಕೆ ಸರಿ ಹೊಂದುವಂಥ ಒಂದಕ್ಕೆ ಈ ಕಡೆ ಕೊಟ್ಟಿದ್ದಾರೆ, ಹೊಂದಿಸ್ಬೇಕು ನಾವು. ಮೂಕನಾಯಕ ಇದೊಂದು ಪತ್ರಿಕೆ, ಇದು ಯಾರು ಬರ್ದರು ಅಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೊರಡಿಸಿದಂಥ ಪತ್ರಿಕೆ ಆಗಿತ್ತು ಮೂಕನಾಯಕ. ಸೊ ಹಾಗಾದರೆ ಡೆಮೆಸ್ ಅಂದರೆ ಏನಪ್ಪ ಅಂದರೆ ಡೆಮೆಸ್ ಅಂದರೆ ಜನರು. ಹಾಗಾದರೆ ಭಾರತದಲ್ಲಿ ಸಾಮಾಜಿಕ ಚಳುವಳಿ ಅಂತಿದೆ. ಭಾರತದಲ್ಲಿ ಸಾಮಾಜಿಕ ಚಳುವಳಿ, ಸೊ ಯಾರು ಉತ್ತರ ಭಾರತದ ಸಾಮಾಜಿಕ ಚಳುವಳಿ ಅಂತಂದಾಗ ನೇರವಾಗಿ M S A Rao, M S A Rao ಅನ್ನುವಂಥದ್ದು ಸರಿಯಾದಂಥ ಉತ್ತರ ನೋಡ್ತೇವೆ. ನೆಕ್ಸ್ಟು ದೊರಾಯಿ. ದೊರಾಯಿ ಅನ್ನೋದು ಒಂದು ಜಾತ್ರೆ. ಇದು ಎಲ್ಲಿ ನಡೀತಿತ್ತಪ್ಪ ಅಂದ್ರೆ ಇದು ಛತ್ತೀಸ್ಗಢದಲ್ಲಿ ನಡೀತಿತ್ತು, ಸರಿಯಾದ ಒಂದಕ್ಕೆ. ನೆಕ್ಸ್ಟು ಪಾಶ್ಚಾತ್ಯೀಕರಣ ಅಂತಂದರೆ ಪಾಶ್ಚಾತ್ಯೀಕರಣ ಹೇಳಿಕೆ ಕೊಟ್ಟು ಪರಿಕಲ್ಪನೆ ಕೊಟ್ಟಾರೆ ಅಂದರೆ ಎಂ ಎನ್ ಶ್ರೀನಿವಾಸ್. ಹೋಲಿಕೆ ಮಾಡ್ಬೇಕು. ಈ ರೀತಿ ಅದನ್ನು ಹೊಂದಿಸಿ ಬರ್ಬೇಕು. ಈ ರೀತಿ ಬರೋ ಮೂಕನಾಯಕ ಮುಂದ್ಗಡೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಬರಬೇಕು, ಡೆಮಸ್ ಮುಂದ್ಗಡೆ ಜನರು ಅಂತ ಬರಬೇಕು, ಭಾರತದಲ್ಲಿ ಸಾಮಾಜಿಕ ಚಳವಳಿ ಮುಂದ್ಗಡೆ ಎಂ ಎಸ್ ಎ ರಾವ್ ಅಂತ ಬರಬೇಕು, ದೊರಾಯಿ ಮುಂದ್ಗಡೆ ಛತ್ತೀಸ್ಗಢ ಅಂತ ಬರಬೇಕು, ಪಾಶ್ಚಾತ್ಯೀಕರಣ ಮುಂದ್ಗಡೆ ಎಂ ಎನ್ ಶ್ರೀನಿವಾಸ್ ಅಂತ ಬರಬೇಕು. ಗಾಂಧೀಜಿ ಬಗ್ಗೆ ಏನು ಕೊಟ್ಟಿಲ್ಲ, ಅದನ್ನ ಹಾಗೆ ಬಿಡಬೇಕು. ಓಕೆ, ಇಷ್ಟು ಹದಿನೈದು ಅಂಕ ಅದು. ಈಗ ನೇರವಾಗಿ ನಾವು ಎಲ್ಲಿಗೆ ಹೋಗೋಣಪ್ಪ ಅಂದರೆ ಒಂದು ಅಂಕದ ಕಡೆ ಪಯಣವನ್ನು ಬೆಳೆಸೋಣ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಪಂಗಡದ ಜನರಿದ್ದಾರೆ ಅನ್ನುವಂಥ ಪ್ರಶ್ನೆ. ಕಾಷ್ಟ ಪದದ ಅರ್ಥವೇನು? ಕಾಷ್ಟ ಪದದ ಅರ್ಥವೇನು? ಸಮಾನತೆಯತ್ತ ವರದಿಯನ್ನು ಯಾವಾಗ ಸಲ್ಲಿಸಲಾಯಿತು? ಸಾಮಾಜಿಕ ಸಂಪರ್ಕ ತಾಣಗಳ ಒಂದು ಉಪಯೋಗ ತಿಳಿಸಿ. ಒಂದೇ ಜಾತಿ ಒಂದೇ ಧರ್ಮ ಒಬ್ಬನೇ ದೇವರೆಂಬ ಧ್ಯೇಯವಾಕ್ಯವನ್ನು ಹೊಂದಿರುವ ಸಂಘಟನೆ ಯಾವುದು ಅನ್ನುವಂಥದ್ದು. ಐದು ಪ್ರಶ್ನೆಗಳಿದ್ದಾವೆ. ಒಂದೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಬರಬೇಕಾಗ್ತಾ, ಒಂದು ಪದದಲ್ಲಿ ಬರಬೇಕಾಗ್ತಾ, ಐದು ಅಂಕಗಳು ನಿಮ್ಗೆ ಸಿಗ್ತಾವೆ. ಹಾಗಾದರೆ ಹೋಗ್ಬಿಡೋಣ ಉತ್ತರಕ್ಕೆ. ಸೊ ಇಲ್ಲಿದೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿಯ ಜನರಿದ್ದಾರೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ರಾಯಚೂರು. ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿಯ ಜನರಿದ್ದಾರೆ ಅಂತ. ಕಾಷ್ಟ ಪದದ ಅರ್ಥವೇನು ಅನ್ನುವಂಥ ಪ್ರಶ್ನೆ ಇದೆ. ಕಾಷ್ಟ ಪದದ ಅರ್ಥ ಅಂದರೆ ತಳಿ, ಜನಾಂಗ, ಜಾತಿ ಅನ್ನುವಂಥ ಅರ್ಥ ಕೊಡುತ್ತಾ. ತಳಿ, ಜನಾಂಗ, ಜಾತಿ ಅನ್ನುವಂಥ ಅರ್ಥ ಕೊಡುತ್ತಾ. ಸಮಾನತೆಯತ್ತ ವರದಿಯನ್ನು ಯಾವಾಗ ಸಲ್ಲಿಸಲಾಯಿತು ಅಂತಂದರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಈ ವರದಿಯನ್ನು ಸಲ್ಲಿಸಲಾಯಿತು ಅಂತ ನೋಡ್ತೀವಿ. ಸಾಮಾಜಿಕ ಸಂಪರ್ಕ ತಾಣಗಳ ಒಂದು ಉಪಯೋಗ ತಿಳಿಸಿ ಅಂತಿದೆ. ಸಾಮಾಜಿಕ ಸಂಪರ್ಕ ತಾಣಗಳ ಅಂದರೆ ಈ ಸೋಷಿಯಲ್ ಮೀಡಿಯಾದಿಂದ ಏನೆಲ್ಲ ಉಪಯೋಗ ಅಂದರೆ ಒಂದು ಗೆಳೆತನ, ಫ್ರೆಂಡ್ಶಿಪ್ ಬೆಳೆಯುತ್ತಾ, ಅನಂತರ ಮನೋರಂಜನೆ ಸಿಗುತ್ತಾ ಈ ಒಂದು ಸಾಮಾಜಿಕ ಸಂಪರ್ಕ ತಾಣಗಳಿಂದ ಅಂತ ನೋಡ್ತೀವಿ. ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂಬ ಧ್ಯೇಯವಾಕ್ಯವನ್ನು ಹೊಂದಿರುವ ಸಂಘಟನೆ ಯಾವುದು ಅಂತಿದೆ. ಶ್ರೀ ಯಾವುದಪ್ಪ ಸಂಘಟನೆ ಅಂದರೆ ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗ ಅನ್ನುವಂಥ ಸಂಘಟನೆ. ಇದನ್ನು ಇಂಗ್ಲೀಷ್ನಲ್ಲಿ ಎಸ್ ಎನ್ ಡಿ ಪಿ ಅಂತ ಕೂಡ ಕರಿತೀವಿ, ಎಸ್ ಎನ್ ಡಿ ಪಿ ಅಂತ ಕೂಡ ಕರಿತೀವಿ. ಹೀಗೆ ಐದು ಪ್ರಶ್ನೆಗೆ ಉತ್ತರವನ್ನು ನೋಡ್ಕೊಂಡ್ವಿ. ಇನ್ನು ಎರಡು ಅಂಕದ ಪ್ರಶ್ನೆಯನ್ನು ನೋಡೋಣ, ಬಿ ಭಾಗ ಸೆಕ್ಷನ್ ಬರೋಣ. ಸೊ ಇಲ್ಲಿ ಕೆಳಗಿನ ಯಾವುದಾದ್ರೂ ಐದು ಪ್ರಶ್ನೆಗಳಿಗೆ ತಲಾ ಎರಡರಿಂದ ಮೂರು ವಾಕ್ಯಗಳು ಉತ್ತರಿಸಬೇಕಾಗುತ್ತಾ. ಭಾರತೀಯ ಸಮಾಜವನ್ನು ಬಹುವಿಧ ಸಮಾಜ ಎಂದು ಏಕೆ ಕರೆಯಲಾಗುತ್ತದೆ ಅಂತ ಒಂದು ಪ್ರಶ್ನೆ. ಕರ್ನಾಟಕದ ಯಾವುದಾದ್ರೂ ಎರಡು ಹಿಂದುಳಿದ ವರ್ಗ ಆಯೋಗಗಳನ್ನು ಹೆಸರಿಸಿ, ಸ್ವಸಹಾಯ ಸಂಘಗಳ ಎರಡು ಉದ್ದೇಶಗಳನ್ನು ತಿಳಿಸಿ, ಹಸಿರು ಕ್ರಾಂತಿಯ ಎರಡು ಪರಿಣಾಮಗಳನ್ನು ಬರೆಯಿರಿ, ಅಂತರ್ಜಾಲದ ಎರಡು ಉಪಯೋಗಗಳನ್ನು ಬರೆಯಿರಿ, ಸಾಮಾಜಿಕ ಚಳವಳಿಯನ್ನು ವ್ಯಾಖ್ಯಾನಿಸಿ ಅನ್ನುವಂಥ ಪ್ರಶ್ನೆ. ಆಧುನೀಕರಣಕ್ಕೆ ಕಾರಣವಾಗುವ ಎರಡು ಅಂಶಗಳನ್ನು ಬರೆಯಿರಿ, ಯಾವುದಾದ್ರೂ ಎರಡು ಭಾರತೀಯ ರಾಷ್ಟ್ರೀಯ ಕಂಪನಿಗಳನ್ನು ಹೆಸರಿಸಿ ಅನ್ನುವಂಥ ಪ್ರಶ್ನೆ. ಎಂಟು ಕೊಟ್ಟಿದ್ದಾರೆ, ನಾವು ಇದರಲ್ಲಿ ಐದು ಬರಿಬೇಕಾಗುತ್ತಾ. ಸೊ ಹೋಗೋಣ ನೇರವಾಗಿ ಪ್ರಶ್ನೆಗೆ. ಭಾರತೀಯ ಸಮಾಜವನ್ನು ಬಹುವಿಧ ಸಮಾಜ ಎಂದು ಏಕೆ ಕರೆಯಲಾಗುತ್ತದೆ ಅಂದರೆ ಈ ಭಾರತದಲ್ಲಿ ಹಲವಾರು ಭಾಷೆ, ಹಲವಾರು ಧರ್ಮ, ಹಲವಾರು ಜನಾಂಗ, ಹಲವಾರು ಸಂಸ್ಕೃತಿ ಎಲ್ಲ ಒಟ್ಟಿಗೆ ಬೆಸೆಯುತ್ತದೆ. ಆದ್ದರಿಂದ ಭಾರತೀಯ ಸಮಾಜವನ್ನು ಬಹುವಿಧ ಸಮಾಜ ಎಂದು ಕರೆಯುತ್ತಾರೆ ಅನ್ನುವಂಥದ್ದು ಬರೆದ್ರೆ ಎರಡು ಅಂಕ ನಿಮ್ಮದಾಗುತ್ತೆ ಮಕ್ಕಳೇ. ಎಷ್ಟು ಹದಿನೆಂಟನೇ ಪ್ರಶ್ನೆ ಎರಡು ಅಂಕದ್ದು. ಕರ್ನಾಟಕದ ಕರ್ನಾಟಕದ ಯಾವುದಾದ್ರೂ ಎರಡು ಹಿಂದುಳಿದ ಆಯೋಗಗಳನ್ನ ಹೆಸರಿಸಿ ಅಂತಿದೆ. ನಾಗನಗೌಡ ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ. ನಾಗನಗೌಡ ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ ಅಂತ ಬರೆದ್ರೆ ಎರಡು ಅಂಕ ನಿಮ್ಮದಾಗುತ್ತೆ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗೆ ಹೋಗೋಣ. ಸ್ವಸಹಾಯ ಸಂಘಗಳ ಎರಡು ಉದ್ದೇಶಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಸ್ವಸಹಾಯ ಸಂಘಗಳ ಎರಡು ಉದ್ದೇಶಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ತನ್ನದಾದ ಸಮೂಹ ನಿಧಿ ನಿಧಿಯ ನಿರ್ವಹಣೆ, ತನ್ನದಾದ ಸಮೂಹ ನಿಧಿಯ ನಿರ್ವಹಣೆ ಒಂದು. ಎರಡನೇದು ಪರಸ್ಪರ ಆರ್ಥಿಕ ಅಗತ್ಯತೆಗಳನ್ನು ನಿಭಾಯಿಸುತ್ತದೆ. ಇದು ಸ್ವಸಹಾಯ ಸಂಘಗಳ ಎರಡು ಉದ್ದೇಶಗಳು ಅಂತ ನೋಡ್ತೇವೆ. ಇಷ್ಟು ಬರೆದ್ರೆ ಎರಡು ಅಂಕ ನಿಮ್ದಾಗುತ್ತೆ. ನೆಕ್ಸ್ಟ್ ಹಸಿರು ಕ್ರಾಂತಿಯ ಎರಡು ಪರಿಣಾಮಗಳನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಹಸಿರು ಕ್ರಾಂತಿಯ ಎರಡು ಪರಿಣಾಮಗಳನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಒಂದನೇದು, ಕೃಷಿ ಕ್ಷೇತ್ರವು ವ್ಯಾಪಕವಾಗಿ ವಿಸ್ತರಣೆಯಾಗಿದೆ ಈ ಒಂದು ಹಸಿರು ಕ್ರಾಂತಿಯ ಪರಿಣಾಮದಿಂದ ನೋಡ್ತೀವಿ. ಇನ್ನೊಂದು ಪರಿಣಾಮ ಏನಂದ್ರೆ ಕೃಷಿ ಮತ್ತು ಕೈಗಾರಿಕೆಗಳಿಗೆ ಅವಲಂಬನೆ ಹೆಚ್ಚಿಸಿದೆ ಅನ್ನುವಂಥ ಎರಡು ಪರಿಣಾಮಗಳನ್ನು ಹಸಿರು ಕ್ರಾಂತಿಯ ಪರಿಣಾಮಗಳು ಅಂತ ನೋಡ್ತೀವಿ. ನೆಕ್ಸ್ಟ್ ಅಂತರ್ಜಾಲದ ಎರಡು ಉಪಯೋಗಗಳನ್ನು ಬರೆಯಿರಿ. ಅಂತರ್ಜಾಲದ ಎರಡು ಉಪಯೋಗಗಳನ್ನು ಬರೆಯಿರಿ. ಒಂದು ಶಾಪಿಂಗ್, ಇನ್ನೊಂದು ಇಂಟರ್ನೆಟ್ ಟೆಲಿಫೋನ್. ಅಂದರೆ ಇವತ್ತು ಇಂಟರ್ನೆಟ್ ನೆಟ್ ಹಾಕ್ಸಿ ನಾವು ಪ್ರತಿಯೊಂದು ಗೂಗಲಲ್ಲಿ ನೋಡ್ತಾ ಇರೋದು ಇದೆಲ್ಲ ಟೆಲಿಫೋನ್, ಇಂಟರ್ನೆಟ್ ಟೆಲಿಫೋನ್. ಇದು ಅಂತರ್ಜಾಲದ ಉಪಯೋಗ ನೋಡ್ತೀವಿ. ಶಾಪಿಂಗ್ ಆಗಿರ್ಬೋದು, ಇವತ್ತೆಲ್ಲ ಶಾಪಿಂಗು ಅಂತರ್ಜಾಲ ಮುಖಾಂತರ ಆಗೋದು ನೋಡ್ತಿದ್ವಿ. ಸೊ ಶಾಪಿಂಗ್ ಮತ್ತು ಇಂಟರ್ನೆಟ್ ಟೆಲಿಫೋನ್ ಅಂತ ನೋಡ್ತೀವಿ. ಸಾಮಾಜಿಕ ಚಳುವಳಿಯನ್ನು ವ್ಯಾಖ್ಯಾನಿಸಿ ಅನ್ನುವಂಥ ಪ್ರಶ್ನೆ ಇದೆ.
ನೀವು ಉತ್ತರ ಏನು ಬರೀಬೇಕಂದ್ರೆ, ಸಾಮೂಹಿಕ ಪ್ರಯತ್ನದ ಹೊಸ ಸಾಮಾಜಿಕ ವ್ಯವಸ್ಥೆಯನ್ನು ಸಾಮೂಹಿಕ ಪ್ರಯತ್ನದ ಹೊಸ ಸಾಮಾಜಿಕ ವ್ಯವಸ್ಥೆಯನ್ನು ಸ್ಥಾಪಿಸುವ ಕ್ರಮವನ್ನು ಸಾಮಾಜಿಕ ಚಳುವಳಿ ಎನ್ನುತ್ತೇವೆ. ಇಷ್ಟು ಬರೆದ್ರೆ ಎರಡು ಅಂಕ ನಿಮ್ದಾಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇದು, ಆಧುನೀಕರಣಕ್ಕೆ ಕಾರಣವಾಗುವ ಎರಡು ಅಂಶಗಳನ್ನು ಬರೆಯಿರಿ. ಆಧುನೀಕರಣಕ್ಕೆ ಕಾರಣವಾಗುವ ಎರಡು ಅಂಶಗಳನ್ನು ಬರೆಯಿರಿ. ಒಂದನೇದು ಶಿಕ್ಷಣ, ಎರಡನೇದು ಸಂವಹನ. ಒಂದು ಶಿಕ್ಷಣದಿಂದ ಮತ್ತು ಈ ಸಂವಹನ ಮಾಧ್ಯಮದಿಂದ ಈ ಆಧುನೀಕರಣ ಆಗ್ತಾಯಿದೆ ಈ ನಮ್ಮ ದೇಶದಲ್ಲಿ ಅಂತ ನೋಡ್ತೇವೆ, ಸಮಾಜದಲ್ಲಿ. ಎಷ್ಟು ಎರಡು ಅಂಕದ್ದು ಕೊನೆಯ ಪ್ರಶ್ನೆ, ಯಾವುದಾದರೂ ಎರಡು ಭಾರತೀಯ ಅಂತಾರಾಷ್ಟ್ರೀಯ ಕಂಪನಿಗಳನ್ನು ಹೆಸರಿಸಿ ಅನ್ನುವಂಥ ಪ್ರಶ್ನೆ. ರಿಲಯನ್ಸ್, ಟಾಟಾ, ಬಿರ್ಲಾ ಎರಡು ಕೊಟ್ಟಿದ್ದೀನಿ. ರಿಲಯನ್ಸ್, ಟಾಟಾ, ಬಿರ್ಲಾ ನೀವು ಇನ್ನೂ ಬರಿಬೋದು. ಇನ್ಫೋಸಿಸ್, ವಿಪ್ರೋ, ಮಹೇಂದ್ರ ಹಲವಾರು ಬರಿಬೋದು. ಇಲ್ಲಿ ಎರಡಿದೆ, ರಿಲಯನ್ಸ್ ಮತ್ತು ಟಾಟಾ ಬಿರ್ಲಾ ಅಂತ ನೋಡ್ತೀವಿ. ಸೊ ಹೀಗೆ ಸುಮಾರು ಒಂದು ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನಾವು ಮೂರು ದಿನಗಳಲ್ಲಿ ನೋಡ್ತೀವಿ. ಇವತ್ತು ಮತ್ತೊಮ್ಮೆ ಮಗದೊಮ್ಮೆ ಏನು ಮಾಡಿ ಅಂದರೆ, ಒಂದರಿಂದ ಒಂದಾಯಿತು, ಎರಡಾಯಿತು, ಮೂರಾಯಿತು, ಮೂರನ್ನು ಸರಿಯಾಗಿ ವಾಚ್ ಮಾಡಿ. ಸರಿಯಾಗಿ ವಾಚ್ ಮಾಡಿದರೆ ಖಂಡಿತವಾಗಿ samajashastra ದಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳ್ತಾ, ಎಲ್ಲರಿಗೂ ನಾಳೆ ಬರೀತಕ್ಕಂಥ samajashastra ಪರೀಕ್ಷೆಗೆ ಶುಭವಾಗಲಿ ಅಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತೀನಿ. ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ಇನ್ನೂ ಹೆಚ್ಚೆಚ್ಚಿನ ಇನ್ನು ಹತ್ತನೇ ತರಗತಿಯ ಎಸ್ ಎಲ್ ಸಿಗೆ ಸಂಬಂಧಪಟ್ಟಂಥ samajashastra ಸಂಬಂಧ ಸಂಬಂಧಿಸಿದಂಥ ಅಥವಾ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ನೀಡಬೇಕು ಅಂದ್ಕೊಂಡಿದ್ದೀನಿ. ಆನಂತರದ ರಜೆದಿಂದಲೇ ಇತಿಹಾಸದ ಕ್ಲಾಸ್ಗಳನ್ನು ಕೊಡಬೇಕಂತಿದ್ದೀನಿ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋ ಮುಖಾಂತರ ಈ ನನ್ನ ಚಾನಲ್ನ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊಳ್ತಾ ಈ ತರಗತಿಯನ್ನು ಮುಗಿಸ್ತೇನೆ. ನಮಸ್ಕಾರ.